ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮಾರ್ಚ್ ತಿಂಗಳು ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ? ಏರಿಳಿತದಿಂದ ಕೂಡಿರುವಂತಹ ತಿಂಗಳು, ಬಹಳ ಜಾಗರೂಕರಾಗಿರಬೇಕು. ತಿಂಗಳ ಆರಂಭ 10ನೇ ಮನೆಯಲ್ಲಿ ಸೂರ್ಯ, ಶನಿ ಹಾಗೆ ಬುಧದ ಸ್ಥಾನ. ಕೆಲಸದ ಸ್ಥಳದಲ್ಲಿ ಸಾಕಷ್ಟು ಸವಾಲುಗಳು ಎದುರಾಗುತ್ತೆ ಮಾರ್ಚ್ ತಿಂಗಳು ವೃಷಭ ರಾಶಿಯವರಿಗೆ. ಅನೇಕ ಬಾರಿ ವ್ಯಕ್ತಿಯ ಸ್ವಾಭಿಮಾನಕ್ಕೆ ಹಾನಿಯಾಗುತ್ತೆ. ತಿಂಗಳ ಆರಂಭ ವ್ಯಾಪಾರಸ್ಥರಿಗೆ ಅನುಕೂಲಕರವಾಗಿದೆ, ವ್ಯಾಪಾರಸ್ಥರಿಗೆ ಚೆನ್ನಾಗಿದೆ. ಆದರೆ ಉದ್ಯೋಗಸ್ಥರಿಗೆ ಸ್ವಲ್ಪ ಮಟ್ಟಿಗೆ ಕಲಹಗಳಾಗಬಹುದು, ಸ್ವಲ್ಪ ಮಟ್ಟಿಗೆ ಕಿರಿಕಿರಿಗಳಾಗಬಹುದು, ಸವಾಲುಗಳಾಗಬಹುದು. ತಿಂಗಳ ಆರಂಭ ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಚೆನ್ನಾಗಿಲ್ಲ. ವ್ಯಾಪಾರ ಸಂಪರ್ಕಗಳಿಗಾಗಿ ವ್ಯಾಪಾರಸ್ಥರು ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆ ಇದೆ. ನೋಡಿ, ತಿಂಗಳ ಆರಂಭದಲ್ಲಿ ರಾಹು ಮತ್ತು ಕೇತು 11 ಹಾಗೆ 5ನೇ ಮನೆಯಲ್ಲಿ ಹತೋಟಿಯಲ್ಲಿದ್ದು, ಮಾರ್ಚ್ 15ರ ನಂತರ ಮಂಗಳನ ಪ್ರಭಾವ 5ನೇ ಮನೆ ಮೇಲೆ ಇರುತ್ತೆ. ನೋಡಿ, ಶಿಕ್ಷಣದಲ್ಲಿ ವಿವಿಧ ರೀತಿಯ ಅಡೆತಡೆಗಳನ್ನ ವಿದ್ಯಾರ್ಥಿಗಳಿಗೆ ಉಂಟು ಮಾಡುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರಿ. ಕುಟುಂಬ ಜೀವನ ವಿವಿಧ ರೀತಿಯಲ್ಲಿ ಉದ್ವಿಗ್ನತೆಯಿಂದ ಕೂಡಿರುತ್ತೆ. 2ನೇ ಮನೆಯ ಅಧಿಪತಿ ಬುಧಗ್ರಹ ಜಾತಕದ 10ನೇ ಮನೆಯಲ್ಲಿ ಕುಳಿತುಕೊಳ್ಳೋದ್ರಿಂದ ತಿಂಗಳ ಆರಂಭ ಒಂದು ಮಟ್ಟಿಗೆ ಅನುಕೂಲಕರವಾಗಿದ್ರೂ ಅದಾದ್ಮೇಲೆ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಯನ್ನ ಉಂಟು ಮಾಡುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಪ್ರೇಮ ಸಂಬಂಧದಲ್ಲಿ ತಪ್ಪು ತಿಳುವಳಿಕೆ ಕೊರತೆ, ಪರಸ್ಪರ ಇಬ್ಬರ ನಡುವಿನ ತಿಳುವಳಿಕೆ ಕೊರತೆಯಿಂದ ವಿಭಿನ್ನ ಉದ್ವಿಗ್ನತೆಗೆ ಕಾರಣ ಆಗ್ಬೋದು. ಸ್ವಲ್ಪ ಮಟ್ಟಿಗೆ ಜಗಳ, ಇರುಸು ಮುರುಸಿಗೆ ಕಾರಣ ಆಗ್ಬೋದು. ವೈವಾಹಿಕ ಜೀವನದಲ್ಲೂ ಕೂಡ ಉದ್ವಿಗ್ನತೆ ಹೆಚ್ಚಾಗಬಹುದು. ಮತ್ತೊಂದು ಕಡೆ ಖರ್ಚು ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚಿರುತ್ತೆ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳು. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಖರ್ಚನ್ನ ಹತೋಟಿಯಲ್ಲಿಡೋದನ್ನ ಕಲ್ತ್ಕೊಳ್ಳಿ, ಖರ್ಚನ್ನ ಕಡಿಮೆ ಮಾಡೋದನ್ನ ಕಲ್ತ್ಕೊಳ್ಳಿ. ನೋಡಿ, ಮಾರ್ಚ್ 15ರಂದು ಮಂಗಳ 10ನೇ ಮನೆಗೆ ಪ್ರವೇಶ ಮಾಡ್ತಾನೆ. ಮಾರ್ಚ್ 14ರಂದು ಸೂರ್ಯ 10ನೇ ಮನೆಗೆ ಪ್ರವೇಶ ಮಾಡ್ತಾನೆ. ಮಾರ್ಚ್ 7ನೇ ತಾರೀಕು ಬುಧ 11ನೇ ಮನೆಗೆ ಪ್ರವೇಶ ಮಾಡ್ತಾನೆ. ಇದೇನ್ ಮಾಡುತ್ತೆ? ಆದಾಯದ ಮಟ್ಟದಲ್ಲಿ ಉತ್ತಮ ಹೆಚ್ಚಳವನ್ನ ಕೊಡ್ತಾನೆ. ನೋಡಿ, ಆದಾಯವೂ ಹೆಚ್ಚಾಗಿದೆ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳು, ಅದರಂತೆ ಖರ್ಚು ಕೂಡ ಹೆಚ್ಚಾಗತ್ತೆ. ದೇವಗುರು ಗುರು 12ನೇ ಮನೆಯಲ್ಲಿ, ಕೇತು 5ನೇ ಮನೆಯಲ್ಲಿರೋದ್ರಿಂದ ತಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ವೃಷಭ ರಾಶಿಯವರು ಆರೋಗ್ಯದ ಬಗ್ಗೆ ಹೆಚ್ಚಿನ ಮಟ್ಟದಲ್ಲಿ ಗಮನ ಹರಿಸೋದು ಬಹಳಷ್ಟು ಒಳ್ಳೆಯದು. ಜೀವನದಲ್ಲಿ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಬಹಳಷ್ಟಿದೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೋಡಿ, ಇಷ್ಟೆಲ್ಲ ಹೇಳಾಯ್ತು, ಒಂದಷ್ಟು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ, ಅದನ್ನ ಮಾಡ್ಕೊಳ್ಳಿ. ಖಂಡಿತ ಆ ಪರಿಹಾರದಿಂದ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಎಲ್ಲ ವೃಷಭ ರಾಶಿಯವ್ರಿಗೂ ಕೂಡ ಸಕಲ ಲಾಭವನ್ನ ಪಡೆಯೋದಕ್ಕೆ ವ್ಯಾಪಾರ, ವ್ಯವಹಾರ, ಉದ್ಯೋಗ ಎಲ್ಲದರಲ್ಲೂ ಕೂಡ ನೀವು ಲಾಭವನ್ನ ಪಡಿಬೇಕು ಅಂತ ಹೇಳಿದ್ರೆ ಪ್ರತಿ ಗುರುವಾರ ಬೇಳೆಕಾಳುಗಳನ್ನ ದಾನ ಮಾಡ್ತಾ ಬನ್ನಿ ದೇವಸ್ಥಾನಕ್ಕೆ. ಖಂಡಿತ ಇದರಿಂದ ಒಳ್ಳೆಯ ಪಾಸಿಟಿವ್ ವೈಬ್ರೇಷನ್ ಸಿಗುತ್ತೆ. ಅದರ ಜೊತೆಗೆ ನಿಮಗಿರುವಂತಹ ಎಲ್ಲ ದೋಷಗಳು ಕೂಡ ಬೇಳೆಯಿಂದ ಪರಿಹಾರ ಆಗುತ್ತೆ. ಬಹಳ ದೊಡ್ಡ ಮಟ್ಟದ ಪೂಜೆ ಪುನಸ್ಕಾರಗಳೇನೂ ಕೂಡ ಇಲ್ಲ. ಸಕಲ ಲಾಭವನ್ನು ಪಡೆಯೋದಕ್ಕೆ ಪ್ರತಿ ಗುರುವಾರ ಬೇಳೆಕಾಳು ದಾನ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು, ಅರ್ಧ ಕೆ ಜಿನೋ, 1 ಕೆ ಜಿನೋ, 10 ಕೆ ಜಿನೋ, 50 ಕೆ ಜಿನೋ, 1 ಕ್ವಿಂಟಾಲೋ, ಅದು ನಿಮಗೆ ಬಿಟ್ಟಂಥ ವಿಚಾರ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಪ್ರತಿ ಗುರುವಾರ ಬೇಳೆಕಾಳು ದಾನ ಮಾಡ್ತಾ ಬನ್ನಿ, ಒಳ್ಳೆಯದಾಗುತ್ತೆ. ಎಲ್ಲ ವೃಷಭ ರಾಶಿಯವರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.